ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿಯಲ್ಲಿ 78ನೇ ಸ್ವತಂತ್ರ ದಿನದ ಅಂಗವಾಗಿ ಕಲಬುರಗಿಯ ಡಿಸಿ ಅವರಿಂದ ಸ್ವತಂತ್ರ ಹೋರಾಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ನಗರದ ಎನ್ಜಿಒ ಕಾಲೋನಿಯಲ್ಲಿ ಹೋರಾಟಗಾರರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಮಾಚಾರ್ ಅವರು ತಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ರು, ಡಿಸಿ ಅವರೊಂದಿಗೆ ಹಂಚಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ರಾಮಾಚಾರ ಅವರ ಹಿರಿಯ ಮಗ ಆನಂದ ತೀರ್ಥ ನವಲಿ ಹಾಗೂ ಅವರ ಎಲ್ಲಾ ಕುಟುಂಬದ ಸದಸ್ಯರು ಹಾಜರಿದ್ದರು.
ಎಲ್ಲರೂ ಇದ್ದಾರೆ.
ಹಾಂ, ಇದೆ. ಹಾಂ, ಬರ್ರಿ.
ಬರ್ರಿ.
ಒಂದು ಫ್ಯಾಮಿಲಿ ಬಂದೆ.
ಬರ್ರಿ.
ನಮಸ್ಕಾರ, ಹೇಗಿದ್ರಿ?
ಸುಸ್ವಾಗತ ಇದೆ, ಸುಸ್ವಾಗತ.
ಅದೇ, thank you sir. ಹೇಗಿದ್ರಿ?
ಹೋದ ವರ್ಷ ಬಂದಿದ್ವಿ ಮೇಡಮ್ ಅವರೇ, ನೀವು ಬಹಳಷ್ಟು ಬಿಜಿ ಇದ್ದೀರಿ. ನಿಮ್ಗೆ ಯಾಕೆ ತಕಲೀಫ್ ತಗೊಂಡ್ರಿ? ಬರ್ರಿ, ಎಲ್ಲಾರು ನಿಮ್ಮ ಸ್ಟಾಫ್ನ ಕರ್ಕೊಂಬರ್ರಿ. ಅವ್ರ ಒಳ್ಳೆ ನಾನು ವಯಸ್ಸಾಗಿದೆ, ಮಾತಾಡೋದಕ್ಕಾಗೋದಿಲ್ಲ, ಮಾತಾಡ್ಬೇಕನ್ನಿಸ್ತದೆ. ಮತ್ತು ನಿಮ್ಮ ಎಲ್ಲ ಸ್ಟಾಫಿನ ಕರ್ಕೊಂಬಂದಿದ್ದೀರಿ, ಎಲ್ಲರೂ ನಮ್ಮ ನೆರೆಹೊರೆಯವರು ಬಂದಿದ್ದಾರೆ. ನೀವು ಆರೋಗ್ಯ ಸರಿ ಇಟ್ಕೊಂಡ್ರಿ, ಆಡಳಿತ ಸರಿಯಾಗಿ ಮಾಡಿರಿ, ಆತಿಥ್ಯ ಇರಲಿ, ಅಧ್ಯಯನ ಇರಲಿ, ಇಷ್ಟೇ ನಾನು ಕೇಳ್ತೀನಿ. I pray God speak.
Thank you, thank you so much, thank you.
ನಿಮ್ಮ ಟೈಮ್ ಆಗ್ತದೆ.
ಇಲ್ಲ.
ನಾನು ಭಾಳ ಅಗ್ರಿಕಲ್ಚರ್ ಇಟ್ಕೊಳ್ಳಿ, ಅವನು ಆಫೀಸರ್ ಮೊದಲು ಇನ್ನೊಬ್ಬರು ಇದ್ರಾಗ ಹುಬ್ಬಳ್ಳಿಯಾದಾಗ ಒಬ್ಬರು ಇದ್ದರು, ಒಬ್ಬ ಆಫೀಸರು.
ಹೌದು. ಹ್ಮ್
ಅವರು ಮುನ್ಸಿಪಾಲ್ಟಿ ಗುಲ್ಬರ್ಗದಾಗ ಹೋಗಿ ನಿಲ್ಲಿಸಿದ್ರು. ಅಂದರೆ you should be model to others ಎಂಬುದು ನೀವು ತೋರಿಸ್ತಿದ್ರಿ. Teacher and head of the institution must be first the institution, head of the office should be first the institution.
hmm.
ಹಿಂಗೆ ಮಾಡಿ ನಾನು ಅದರಂತೆ ನಾನು ನೋಡೀನಿ ಮೇಡಮ್ ಅವರೇ, ನೀವು ಮಾಡಿದ್ದು ಭಾಳ ಸರ್. ರಾಯಪುರ ನೋಡ್ತೀನಿ, ಮತ್ತೆ ಯಾರ್ಯಾರು ಇದ್ದಾರೆ ನನಗೆ ಗೊತ್ತಿಲ್ಲ.
ಹ್ಮ್.
ಅದು ಪೇಪರ್ನಲ್ಲಿ ಬರ್ತದೆ, ದಿನಾ ನೋಡ್ತೀನಿ, 3 ಪೇಪರ್.
ಲಾಸ್ಟ್ ಟೈಮ್ ಎಸಿ ತಹಶೀಲ್ದಾರ್ ಇಬ್ರು ಲೇಡೀಸ್ ಬಂದಿದ್ದಾರೆ ಮೇಡಮ್.
ಯಮ ಹೇಳ್ತಾನೆ ಒಬ್ಬ ಕವಿ, ನಾವು ಸ್ವಲ್ಪ ಟೈಮ್ ಇದ್ರೆ ಹೇಳ್ತೇನೆ ಮೇಡಮ್ ಅವರೇ, ಟೈಮ್ ಇದ್ರೆ ಹೇಳ್ತೇನೆ.
ಕುತ್ಕೊಳ್ಳಿ ತಾವು, ಕುತ್ಕೊಳ್ಳಿ. ಹಾ ಹಾ
ಲೋಕ ಕವಿ ಹೇಳ್ತಾನೆ,
ಹಾ.
ನಾವು ವಯಸ್ಸಾಗಿದವರು ಇದ್ದೀವಲ್ಲ, ನಾವು ಅದು ಅಂತಕನ ನೆರೆ ಊರವರು.
ಹ್ಮ್ ಹ್ಮ್
ಅಂತಕ ಯಮ, ಆತ ನೆರೆ ಊರವ್ರು. ನಾವು ಉತ್ತರ ಭೂಪ ಅಂತಾನ್ರಿ ದ್ರೋಣ ಮತ್ತು ಭೀಷ್ಮರಿಗೆ, ಅವರೇನು ಪ್ರಕಾಂಡ ಶೂರರು, ಈ ಜನ ಅಂತ ಕೂತಾನೆ.
ಹ್ಮ್.
ನೀವೆಲ್ಲ ಬಂದಿದ್ದೀರಿ, ನಾವು ನೆರೆಯವರವರು, ನೀವು
ಇವತ್ತು ಹಬ್ಬ ಬೇರೆ.
ಹ್ಞೂ ರೀ, ಹಬ್ಬ ಅದ ರೀ ಸರ್.
ನೆನೆಸಿದ್ದೀರಿ. ನಿಮ್ಮನ್ನು ನಾನು ನಿಮ್ಮೆಲ್ಲರನ್ನ ಹಾರ್ಟಿ welcome ಮಾಡ್ತೀನಿ.
Thank
ನಿಮ್ಮ ಪೇಪರ್ನಾಗ ಓದ್ತೇನೆ, ನಾ ದಿನಾ ಓದ್ತೇನೆ. ವೀರ ವನಿತೆ ಇದ್ದಾಳೆ ಈಕಿನ. Am I correct madam? You are bold woman, bold officer. ಹೋಗಿ ನಿಂತಿರ್ತಾರೆ, ಅಲ್ಲಿ ಹೋಗ್ತಾರೆ, ಸಾಲಿ ಕೆಟ್ಟದಂತಾರೆ.
ಸಾಕಷ್ಟಿದೆ ನೆಲ, ಸಾಕಷ್ಟಿದೆ ನೆಲ, ಮೇಡರಿ ಹೃದಯವ ಗಟ್ಟಿಗಲ, ಜೈನರ ಕಾವ್ಯದ, ಶರಣರ ವಚನದ, ದಾಸರ
Thank you.
ಸ್ಟೇಟ್ ಇಂದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿದೆ.
ಹಾಂ, ಮ್ಯೂಸಿಯಂ ಬಿಲ್ಡಿಂಗ್.
ಅದು ಹೌದು, ಮ್ಯೂಸಿಯಂ Building.
Okay okay.
ಅದು ಏನಿದೆ ಸ್ಟ್ರಕ್ಚರಲ್ ರಿಪೇರ್ ಮಾಡಿಸಿ we will hand over to ASI.
ಹ್ಞೂ, Okay.
ASIನವರು beautiful ಅಲ್ಲಿ ಒಂದು ಇಂಟರ್ಪ್ರಿಟೇಷನ್ ಸೆಂಟರ್ ಥರ ಅವ್ರು ಮಾಡಬೇಕು. Because almost 6 ಮಂತ್ಸಿಂದ ಹೇಳ್ತಾ ಇದ್ದೀನಿ, they are not willing. ಯಾರೋ ಒಬ್ರು ಹಾಕಿದ್ದಾರೆ ಈಗ, ಅಭಿಷೇಕ್ ಅಂತ ಹೊಸ ಹುಡುಗ ಬಂದಿದ್ದಾರೆ ಅಲ್ಲಿ.
Anirudh Anirudh Desai.
Anirudh. No, Anirudh is your this thing, but
Anirudh ಇಲ್ಲಿ.
ಏನ
ಅಲ್ಲೇ ಆಕ್ಟ್ ಸನ್ನತಿ ಒಬ್ರದ್ದು ಪೋಸ್ಟಿಂಗ್ ಆಗಿದೆ.
ಓಹೋ ಹೋ, ಸ್ಟೇಟ್ ಸ್ಟೇಟ್ ಅಲ್ಲ, ಸೆಂಟ್ರಲ್ ASI.
ಸೊ ಅವ್ರು ಸ್ವಲ್ಪ ಇಂಟ್ರೆಸ್ಟ್ ಸ್ಟೇಟ್ Central, ಅವ್ರು ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ ಅಂದ್ರೆ ಆಗುತ್ತೆ. Because ಒಂದೇ ಇರೋದು ಅವ್ರಿಗೆ ಸ್ಥಳ, ಹೆಲ್ಪ್ ಆಗುತ್ತೆ. You can help us in that.
ಈ ನಮ್ದು ಪ್ರಾಬ್ಲಮ್ ಒಳಗಂದ್ರೆ ಇಂಟರ್ನಲ್ಲು ನಮ್ಮಲ್ಲಿ ಅಷ್ಟು ಫಂಡಿಂಗ್ ಇಲ್ಲ.
ಒಂದು
ಮೇಂಟೆನೆನ್ಸು, ಲೇಬರ್ ಪ್ರಾಬ್ಲಮ್ಮು, ಪ್ಲಸ್ ಅವ್ರ ಪಗಾರ, ಸರ್ಕಾರಕ್ಕೆ ಅವ್ರಿಗೆ ಪಗಾರ ಕೊಡೋದೇ ಕಷ್ಟ ಇದೆ.
ನೆರೆ ಮನೆಯವರು ಬಂದಾರೆ ಮೇಡಮ್ ಅವರೇ, ನೆರೆ ಮನೆಯವರು ಬಂದಾರೆ ಮೇಡಮ್ ಅವರು.
ಅದಕ್ಕೆ ತಗೊಳಕ್ಕೆ ಹಿಂದೆ ಆಗ್ತಾ ಇದ್ದಾರೆ.
ನಿಮ್ಮ ನಾವು ಹೇಳ್ತೀನಿ, ನನ್ನ ವಯಸ್ಸಾದ್ರೂ
ಇವತ್ತು ನಮ್ಮ ಭಾಗ್ಯ ಮೇಡಮ್, ನೀವು ಬಂದು ನಮ್ಮ ತಂದೆಗೆ ಸನ್ಮಾನ ಮಾಡೋದು ನಮಗೊಂಥರ ಖುಷಿ.
ಇರೋದು ಬರೋದು ನನಗೆ
Proud of, we are proud of it. ಅಲ್ಲ, ಮಕ್ಕಳ ತಂದೆಗೆ ಮಾಡೋದು ಎಷ್ಟು ಅದು ಖುಷಿ ಇನ್ಬಿಲ್ಟ್ ಇರೇ ಇರುತ್ತೆ, but we can't express that.
Thank you. ಹೌದು,
ನಿಮ್ಗೆ ಶ್ರಮ ಕೊಡ್ತೀನಿ. ನನಗೆ ಕೊಪ್ಪಳದಾಗ ಏನಾರ ಡಿಫಿಕಲ್ಟ್ ಇದ್ರೆ ನಿಮ್ಗೆ ಶ್ರಮ ಕೊಡ್ತೀನಿ. ಕೊಪ್ಪಳದಾಗ ನನಗೆ ನಾನು ಅಲ್ಲಿ ಲ್ಯಾಂಡ್ ಪಾಂಡ್ಸಿದ್ದಾರೆ, ನೀವು ಅಲ್ಲಿದ್ದಾಗ ನನಗೆ ಗೊತ್ತಾಗಲ್ಲ.
definitely, please please please, definitely ಹೇಳಿ, ಏನಾದರೂ ಹೇಳಿ. ಹಾಂ
ನನಗೆ ಆ ಊರ ಕಡೆ ಹೋಗೋದಕ್ಕೆ ಬಿಡುವರು. ನನಗೆ ಹಿರಿಯರು ಇಲ್ಲೇ, ಮಿನಿಸ್ಟರ್ ಇಲ್ಲೇ ಅಂತಾರೆ, ಆಫೀಸರ್ ಇಲ್ಲೇ ಅಂತ ಇಲ್ಲೇ ಇದ್ಬಿಟ್ಟೆ ನಾನು ರಾಯಪ್ಪನವರೇ. ಆದರೆ ಜನನಿ ಒಂದು ಮಾತು ಹೇಳ್ಬಿಡ್ತೀನಿ ನಿಮಗೆಲ್ಲರೂ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ
ಹಾಂ,
ಕರಿಯಸಿ.
ಸ್ವರ್ಗಾದಪಿ ಗರೀಯಸಿ, ಸ್ವರ್ಗಕ್ಕಿಂತ ಜನ್ಮಭೂಮಿನೂ ಮರಿಲಾರ್ರಿ, ನಿಮ್ಮ ಊರನ್ನು ನೀವು ಮರಿಲಾರ್ರಿ.
ಹೌದು
ಇದು ಮರಿ ಅದು ಕರ್ಮಭೂಮಿ ನಿಮ್ಮದು, ಜನ್ಮಭೂಮಿ ಅದು ಜನ್ಮಭೂಮಿ ಹುಡುಸಿ ರಾಯಪ್ಪನವರೇ, ಕರ್ಮಭೂಮಿ ಅದು.
ಹೌದು
ಏನೋ ರಾಯಪ್ಪವ್ರಿಗೆ ದೊಡ್ಡ ದೊಡ್ಡ ಬರ್ತಾರೆ, ನಿಮಗೂ ನಾನು ದೊಡ್ಡ ದೊಡ್ಡ ನೌಕರಿ ಬರಲ್ಲ ಅಂತ ಹೇಳಿ ದೊಡ್ಡ ನೌಕರಿ ಬಂದ ಹಂಗಲ್ಲ ನಿಮ್ಮದು ಪರ್ಸನಲ್ ಏನಂತ ಲೀಸರ್ಸ್ ಕಡಿಮೆ ಆಗ್ತಾವಂತಾರೆ.
ಹೌದು
ನನಗೆ ದೊಡ್ಡ ದೊಡ್ಡವ್ರು ಹೇಳ್ಯಾರ, ದೊಡ್ಡ ದೊಡ್ಡವರು, ದೊಡ್ಡ ಸಾಹಿತಿಗಳು.
ಹೌದು. ಭಾಳ ಖುಷಿ ಆಯ್ತು ನಿಮ್ ಜೋಡಿ ಮಾತಾಡಿರೋದು.
ಬರೇ ಬಾಬಾ
ಹಾ, ಭಾಳ ಖುಷಿ ಆಯ್ತು.
ಇಲ್ಲ ಮೇಡಮ್ ಅವರೇ, ಇರುದು ಮೇಡಮ್ ಅವರೇ, ನಿಮ್ಗೆ ಭಾಳ ಸಂತೋಷ ಪಡಿಸಿ ನನಗೆ. ರಾಯಪ್ಪನವರು ಮತ್ತೆ ಯಾರಿದ್ದಾರೆ ನಿಮ್ಮ ಅಧಿಕಾರಿಗಳು, ಸಣ್ಣ ಅಧಿಕಾರಿಗಳಿದ್ರೆ ಹೇಳ್ರಿ.
ತಹಸೀಲ್ದಾರ್ ಇವ್ರು, ತಹಸೀಲ್ದಾರ್ ಹೊಸ ತಹಸೀಲ್ದಾರ್ ಇವ್ರು.
ತಹಸೀಲ್ದಾರ್, ಹೊಸ ತಹಸೀಲ್ದಾರ್.
ಹೌದು, ಬರ್ರಿ ಹೇಳ್ರಿ. ಭಾಳ ಸಂತೋಷ ಪಡಿಸ್ರಿ ನೀವು. ತೆಗಿರಿ ಇವ್ರದ್ದು.
ಬರ್ರಿ ಬರ್ರಿ ಮೇಡಮ್, ಬಾ ಮೇಡಮ್.
ಬರ್ರಿ ಬರ್ರಿ ಮೇಡಮ್ ಅವ್ರು.
ಬರ್ತಾರೆ.
Come family.
ಬರ್ರಿ ಇವರು. ನಿಮ್ದು ಆಡಳಿತ ಭಾಷಾದ ಏನ ಇದೆ ಅಂತಂದ್ರೆ ನನಗೆ ಹೇಳಿ. ಕನ್ನಡ ಮೀಡಿಯಮ್ ಅಂತ ನೋಡ್ತೀನಿ ನಾನು, ಕನ್ನಡ ಓದ್ಸತ್ತೆ ಇದ್ದೀನಿ ಮೇಡಮ್ ಅವರೇ. ಹಾಂ, ಸರಿ, ಇದು ವಜಾ ಮಾಡಿದ್ರಿ ಮೇಡಮ್ ಅವರೇ. ಜಿಲ್ಲಾ ನಮ್ಗೆ ವಜಾ ಮಾಡಿತು. ಎಲ್ಲರೂ ತೆಗೀರಿ, ಫೋಟೋ ತೆಗೀರಿ. ಮೇಡಮ್ ಅವರೇ, ನಿಮ್ಮ ಸ್ಟಾಫ್ ಬಂದಿರ್ತದೆ. ನನಗೇನು ಇವತ್ತು ಹಬ್ಬ ಅದೇ, ಅವ್ರು ಬಂದು ಇದು ಮಾಡಿದ್ರು,
ಹೌದು.
ಇದು ಮೇಡಮ್ ಅವರು ನಮ್ಮ ಕಡೆಯಿಂದ ಗಿಫ್ಟ್ ಮೇಡಮ್.
ನನಗೆ ಹಬ್ಬ ಮಾಡಿದ್ರು, ನೀವು ಹಬ್ಬ ಮಾಡಿದ್ರಿ.
ನಾನು ASIನಲ್ಲಿ ಇದ್ನಲ್ಲ, ಅದು
ಮೇಡಮ್ ಅವರು thank you, thank you.
ಓ ಹೌದಾ?
ಗೋಲ್ ಗುಂಬಜ್ದು, ಗೋಲ್ ಗುಂಬಜ್ದು Try colour lighting ಇದೆ.
Thank you, thank you, thank you. ಹಾಂ,
So ಇವ್ರು ಹೇಳ್ಯಾರ ನೋಡ್ರಿ, ಕೈ ಹಿಡ್ಕೊಳ್ರಿ.
ಮುಖ
ಹೇಳ್ಯಾರ ಒಬ್ಬರು.
thank you,
Thank you ma'am.
thank you very much.
ಕವಿ ಯಶವಂತ ಅವರು
ಕವರ್
ಹ್ಞೂ,
ಮಹಾರಾಷ್ಟ್ರದ ದೊಡ್ಡ ಕವಿಗಳು.
ಆ ಕವರ್ ಕೊಡ,
ಹಾಂ,
ಅವರು 1962ರಲ್ಲಿ ಈ ಊರ ಬಂದರು.
ಕವರ್ ಇಟ್ಟ.
ಅದು ಏನದ, ಅದು ಗೋಲು ಗುಮ್ಮಟ ಹೇ ಜಗಾಚೆ ಅದ್ಭುತ ಇದಾನಂತೆ.
ಗೋಲ್ ಗುಂಬಜ್
ಅದ್ರ ಮಾತಾಡ್ಲಿಕ್ಕೆ ಹೋಗ್ಬಾರ್ದಂತೆ. ಇದು
ಯಾಕೆ?
ನೀವು ಮಾತಾಡಿ,
ಮಾತಾಡಿದ್ರೆ ಗೋಲ್ ದರ್ವಡಿತದೆ. ಜಗ ಹೇ ಗೋಲು ಗುಮ್ಮಟ ಜಗ ಹೇ.
ಬೇಕು.
ನೀವು ಅಂತೀರ ಜಗತ್ತದ ಗೋಲ್ ಗುಮ್ಮಟ ಒಂದು ಮಾತಾಡಿದ್ರೆ 10 ದರು ಹಿಡಿತದೆ. ಅದು ಮಾತಾಡ್ಲಿಕ್ಕೆ ಹೋಗ್ಬಾರ್ದು.
ಹೌದು ಹೌದು ಹೌದು.
ಮೌನಂ ಮತಿನಾಥ.
ನಾನು 13 ವರ್ಷ ಕೆಲಸ ಮಾಡಿದ್ನ ಅಲ್ಲಿ.
ಹೌದಾ?
ಹೌದು, ಅಲ್ಲಿ
ನೀವು ಇಲ್ಲೇ ಇರ್ತೀರಾ?
ಇವ್ ನನ್ನ ಹಿರಿಯ ಮಗ ಇದ್ದ.
ನಮ್ದು ಈಗ ಒಂದು ಮನೆ ಸೈಟ್ ಕೊಟ್ಟಿದ್ರೆ ಫಾದರು ಅಲ್ಲಿ
ನಿಮ್ಮನ್ನು ನಾನು ಕೇಳ್ತೇನೆ, ನಿಮ್ಮನ್ನು
ನಾನು
ಗಣೇಶ್.
ಓದ್ತೀನಿ,
ಕರೀತೀನಿ ಸ್ವಲ್ಪ ಟೂರಿಸಂ
ಹೌದು
ನಾನು ದಿನ ಓದ್ತೀನಿ.
ಕನ್ಸಲ್ಟಿಂಗ್ಗೆ.
ಹಾಂ ಹಾಂ.
ಏನನ್ನ ಡಿಫಿಕಲ್ಟಿ ಆರ್ಡರ್ ಮೇಡಮ್ ಅವರು, ನಾನೊಂದು ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ.
ಟೂರಿಸಂ ಕ್ಲೀನಿಂಗ್ ನಮ್ಮೆಲ್ಲ ಕ್ಲೀನಿಂಗ್.
ಆಡಳಿತ ಭಾಷೆದಾಗ ಏನನ್ನ ಡಿಫಿಕಲ್ಟಿ ಇದ್ದರೆ, ನಾನು 8 ವರ್ಷ ಆಡಳಿತ ಭಾಷೆದಾಗಿದ್ದೆ. ನಾನು ರಾಯಚೂರಾಗಿದ್ದೆ.
ಓ
ಪುಟ್ಟರಂಗಪ್ಪ ಇದ್ರು, ಅಭಿಜಿತ್ ಸೇನಗುಪ್ತ ಇದ್ದ,
ಹೌದು ಸರ್.
ಹೌದು,
ಇವರೆಲ್ಲ ಇದ್ರು.
ಅನಿರುದ್ಧ ದೇಸಾಯಿ.
ಅವ್ರಿದ್ದಾಗ ಅವ್ರ ಕೈಯಾಗ ನಾ ಮಾಡೀನಿ.
ಅವರೆಲ್ಲ ರಿಟೈರ್ ಆದ್ರು.
ಅದೇ
ಅವ್ರು ಏನು ಹಾಡ್ಯಾರು, ಅವ್ರಿದ್ದಾಗ ಮಾಡೀನಿ.
ಕನ್ನಡದ ಟ್ರಾನ್ಸ್ಲೇಷನ್ ಮಾಡ್ಸ್ಯಾರಲ್ರಿ, ಟ್ರೈನಿಂಗ್ ಕೊಟ್ಟಿದ್ದಾರೆ ನೀವು, ಅದಕ್ಕೆ
ಏನಾರ ಡಿಫಿಕಲ್ಟಿ ಇದ್ರೆ ನನಗೆ ಹೇಳ್ತೀನಿ ನಾನು.
ಹೌದಾ?
ಹೇಳ್ತಾ ಇದ್ದೀನಿ.
ಶ್ರೀ ನಿಮಗೆಲ್ಲ ಒಳ್ಳೇದು ಮಾಡಲಿ ದೇವರು.
ಆಮೇಲೆ ನಿಮ್ದೊಂದು ಭಾಳ ಲೈಕ್ ಆಯ್ತು ಮೇಡಮ್.
ಮತ್ತು
ಹೌದಾ?
ನೀವು ಸ್ಕೂಲಿಗೆ ಹೋಗಿ ಕನ್ನಡ ಸ್ಕೂಲಿಗೆ ಹೋಗ್ತಿರಲ್ಲ, ಅದು ಭಾಳ ಲೈಕ್ ಆಯ್ತು ಮೇಡಮ್. ಕನ್ನಡ ಸ್ಕೂಲಿಗೆ ಹೋಗಿ ಪ್ರೇರಣೆ ಮಾಡ್ತೀರಾ, ಸ್ಕೂಲ್ ಬಿಲ್ಡಿಂಗ್ ನೋಡ್ತೀರಾ, ನಿಜವಾಗ್ಲೂ it is ಪ್ರೇರಣೆ ನಮಗೆ ಅದು.
ಏನು building ಕೆಟ್ಟವ ಅಂತ ಹೇಳ್ತೀರಿ, ಏನು
ಸ್ಕೂಲಿಗೆ ಹೋಗಿ ಮಕ್ಕಳಿಗೆ ಇನ್ಸ್ಪಿರೇಷನ್ ಮಾಡ್ತೀರಾ, ಬಿಲ್ಡಿಂಗ್ ನೋಡ್ತೀರಾ, ಅವರು ಆಗೋವಾಗ ನೋಡ್ತೀರಾ, ಏನು ಮೇಡಮ್ ಅದು ನಿಜವಾಗ್ಲೂ hats off to you. Administration, district hats off to you.
ಕಾಯಪ್ಪನವ್ರೆ, ನೀವು ಬಂದಿರಿ, ಮೇಡಮ್ ಅವ್ರನ್ನ
Thank you sir.
ಹಾ.
ಕರ್ಕೊಂಬಂದಿರಿ, ಭಾಳ ಸಂತೋಷ ಪಡಿಸ್ರಿ.
ಟೈಮ್ ಇಲ್ಲ ಸ್ವಲ್ಪ
ಹಬ್ಬ ಕೂಡ್ತ್ರಿ, ಕೂಡ್ತು ಚಹಾ ಮಾಡ್ತಾ ಇಲ್ಲ ಬಿಸ್ಕೆಟ್
ಹಾ? ಇಲ್ಲ ಇಲ್ಲ, ಬೇಡ, ಬಹಳ
ಇಲ್ಲ, ಮಾಡಿದ್ದಾರೆ
ಕೊಡಲ್ಲ,
ಮಂದಿ ಇದ್ದೀರಿ ನಾವು.
ಮಾಡಿದ್ದಾರೆ, ಇರ್ಲಿ ಇರ್ಲಿ ಬಿಡ್ರಿ, ಏನ್ ಪರವಾಗಿಲ್ಲ.
ಬಿಸ್ಕೆಟ್ ಆಗ್ಬೋದಾ?
ಅಲ್ಲ, ಭಾಳ ಮಂದಿ ಇದ್ದೀವಿ
ಬಿಸ್ಕೆಟ್.
ಇಲ್ಲ.
ಅಂತಾರ.